ಓ ನನ್ನ ಬೆನ್ನೆ ಕೃಷ್ಣ, ಮುದ್ದು ಕೃಷ್ಣ, ನೋಡಿಲ್ಲೇ ನಿನಗಂತೇಳಿ ಗಾ ಗಿಲ್ಗಂಚಿ ತಂದಿ ನೋಡಿಲ್ಲೇ. ಓಯ್ ಕೈ ಹಾಕನ, ಕೈ ಹಿಡ್ಕೊಂಡು ಆಟ ಆಡ್ತೀರನ? ಏ ನಿನ್ನ ಕಳ್ಳ. ಓನಪ್ಪ ಆರ್ ನೀವು ನಿನ್ನ ಕಳ್ಳ ಹೇಳ. ಯವ್ವ ಹೊಳೆ ಆ ಖುಷಿನ ತಕೊಂಬಂದಾಳ ನೋಡು ನಿನ್ ಸೊಸಿ. ಏನೇನ ಹಾರ್ಯಾಡ್ ಹೋದ್ಲು, ಹೊಳೆ ತಗೊಂಬಂದಾಳ ನೋಡು ಮನಿಗೆ. ಹೋದ್ಯಾಕ ಪಿಸಾಚಿ ಅಂದ್ರೆ ಬಂದೆ ಗವಾಕ್ಷಿ ಅಂತೇಳಿ ಮತ್ತೆ ಬಂದತೆ ಎತ್ಕೊಂಡು ಮಾಡ್ತೀನಿ ತಡಿ ಈಕಿನ. ಎಲ್ಲ ಸತ್ಯ ಗೊತ್ತಾತನ? ಗೊತ್ತಾದ್ರೂ ನೀ ಅನಿಷ್ಟನ ಮತ್ತೆ ಎದಕ್ಕೆ ಕರ್ಕೊಂಬಂದಿ? ಅತ್ತಿ ಮಕ್ಕಳು ದೇವ್ರ ಸಮ ಅಂತ ಅನಿಷ್ಟ ಪನಿಷ್ಟ ಅನ್ನಕ್ ಹೋಗ್ಬೇಡ್ರಿ. ನನ್ನ ಪಾಠ ಮಾಡಕ್ ಬರಬೇಡ. ನಿಮ್ಮಮ್ಮ ಏನ ಸತ್ಯ ಹೇಳಿಲ್ಲ, ಮತ್ತೇನು ಸುಳ್ಳು ಹೇಳಿ ಮತ್ತ ಕಳ್ಸಿಲ್ಲ. ನಮ್ಮಮ್ಮ ಮೊದ್ಲೇಕಿದ್ದನು ಸತ್ಯನ ಹೇಳ, ಈಗನೂ ನನ್ನ ಮುಂದೆ ಸತ್ಯ ಹೇಳ. ಈ ಕೂಸಿನ ತಂದೆ ಯಾರು, ಇದು ಯಾರಿಗೆ ಹುಟ್ಟೈತೆ ಅನ್ನೋದು ಹೇಳ ನಮ್ಮಮ್ಮ. ಎಲ್ಲ ಗೊತ್ತಿದ್ರು ಮತ್ತೆ ಹೊಳಗೆ ಈ ಖುಷಿನ ಈ ಮನೆಗೆ ಎದಕ್ ಕರ್ಕೊಂಬಂದಿ? ನಾ ಏನು ಈ ಖುಷಿನ ಜೋಪಾನ ಮಾಡ್ತೀನಿ ಅಂತ ಕರ್ಕೊಂಬಂದಿಲ್ಲ, ನಿಮ್ಮ ಮಗನ ಜೋಪಾನ ಮಾಡ್ತೀನಿ ಅಂತ ಕರ್ಕೊಂಬಂದಿದ್ದೆ. ಅಲ್ಲಿ ಊರನ್ ಮಂದಿ ಇದ್ರಿಗೆ ದೊಡ್ಡ ಹೆಸರು ತಗೊಳಕ ನಿಮ್ಮ ಮಗ ಎಲ್ಲ ಕರ್ಕೊಂಬಂದ್ರ ಅದಕ್ಕೆ ಜೋಪಾನ ಮಾಡಕತ್ತೀನಿ ಅಷ್ಟೇ. ನನಗೆ ಸತ್ಯ ಗೊತ್ತಾಗಬೇಕಿತ್ತು, ಸತ್ಯ ಗೊತ್ತಾಗೈತಿ ಅಷ್ಟೇ. ಅಷ್ಟ ಅಷ್ಟ ಅಂತೇಳಿ ಈ ಖುಷಿನ ಇಲ್ಲೇ ಜೋಕಿ ಮಾಡಿ ಇಟ್ಕೊಳಕೇನ? ಅವಂಗಂಕ್ರು ಬುದ್ಧಿಲ್ಲ, ನಿನಗೂ ಬುದ್ಧಿಲ್ಲನ? ನನಗೆ ಇಷ್ಟು ದಿನ ಬುದ್ಧಿ ಇದ್ದಿದ್ದಿಲ್ರಿ, ಈಗ ಬುದ್ಧಿ ಬಂದತ್ತೈತಿ. ತಿರುವ ಮೂರುವ ಮಾತಾಡೋದು ಬಿಡು. ನಾ ಹೇಳಾಕತ್ತೀನಿ, ನಿನ್ನ ಒಳ್ಳೇದಕ್ಕೆ ಹೇಳಾಕತ್ತೀನಿ. ಸೀತವ್ವ, ಈ ಕೂಸಿನ ಹೋಗಿ ನಿಮ್ಮ ಅವ್ವನ ಕೈಯಾಗ ಹೋಗದ ಬಾ. ನಿಮ್ಮ ಮಗ ಹೆಂಗೆ ಎತ್ಕೊಂಬಂದಾನ ಹಂಗ ಹೋಗಿ ನಿಮ್ಮ ಮಗನ ಬಿಟ್ಟು ಬಾ ಅಂತೇಳಿ. ನಾ ಯಾಕೆ ಬಿಟ್ಟು ಬರಕ್ ಹೋಗ್ಲಿಲ್ರಿ? ನೀವ ಹೇಳಿದ್ರಲ್ಲ ಗಂಡ ಹೇಳ್ದಂಗೆ ಕೇಳ್ಬೇಕಂತೇಳಿ. ನನ್ನ ಗಂಡ ಏನ್ ಹೇಳೋಣ ಅದನ್ನ ಕೇಳಾಕತ್ತೀನಿ ಅಷ್ಟೇ. ಹಿಂಗತಿ ನಾಟಕ ಆಡಕತ್ತೀನ? ನಿಮ್ಮಮ್ಮ ಕಲಿಸ್ಕೊಟ್ಲನ ಇದನ್ನ? ನಮ್ಮಮ್ಮ ಆಗೋಕ್ಕಿಂತ ಮುಂಚೆ ನಿಮಗ ಅತ್ತೆ ಅನ್ನೋದು ನೆನಪಿರ್ಲಿಲ್ರಿ ಅತ್ತಿ. ಏನ್ ಬುದ್ಧಿ ಐತೆ ವೈನಿ ನಿನಗೆ? ಎಲ್ಲ ಗೊತ್ತಾದ ಮ್ಯಾಗನು ಇದನ್ನ ಖುಷಿನ ಎದಕ್ಕೆ ಕರ್ಕೊಂಬಂದಿ? ಬಿಟ್ಟು ಬರ್ಬೇಕಿಲ್ಲ? ಈ ಮನೆ ಹಿರಿಯರು ಕಿರಿಯರು ಅನ್ನೋದಿಲ್ಲ ಇಲ್ಲಿ ನೋಡ್ಬೇವ. ಇದ್ದು ಬಿದ್ದು ಬರೀ ಕೂಳ್ ಹಾಕೋದಾಗೈತಿ. ಚಿಗವ್ರ ಅತ್ತಿ ಸಸಿ ಮಾತಾಡಕತ್ತೀವ್ರಿ, ನಿಮ್ದೇನ್ರಿ? ಯಾವ ಹೆಂಗಂತ ನೋಡ್ ವೈನಿ, ನಂದೇನು ಅಂತ. ಈ ಮನಿಗ್ ನಾ ಏನು ಅಲ್ಲನ? ಹೆಣ್ಮಗಳಾಗಿ ಹೆಣ್ಮಗಳಂಗಿರ್ರಿ, ಕೊಟ್ಟ ಹೆಣ್ಣು ಕುಲಕ್ ಹೊರಗಂತ. ಇದು ನಮ್ಮ ಮನಿ ವಿಷಯ, ನಮ್ಮ ಅತ್ತಿ ನನಗೆ ಹೇಳಾಕತ್ತ. ನೀವು ನಡು ಮಾತಾಡುವಂತ ಅವಶ್ಯಕತೆ ಇಲ್ರಿ ಚಿಗವ್ರ. ಎಷ್ಟು ಮಾತಾಡಕತ್ತಿ ನೀನು? ನನ್ನ ಮಗಳಿಗೆ ಮಾತಾಡೋಷ್ಟು ಧೈರ್ಯ ಬಂತ ನಿನಗ? ನೋಡ್ಸಿದವ ಚಂದ ಅಲ್ಲಿ ನೋಡಿದ. ಕೊಟ್ಟೇನು ಕುಲಕ್ ಹೊರಗಂತಿ ಯಾಕ? ನನ್ನ ಮಗಳು ಇಲ್ಲೇ ಇರ್ತಾಳ. ಇನ್ನೊಮ್ಮೆ ಆ ಮಾತಂದೆ ಅಂದ್ರು ನೋಡು. ಹಂಗನ್ಬಿಯವ ನೋಡಿಕಿನಿ ಹೆಂಗ್ ಮಾತಾಟ. ನಮ್ಮ ಅಪ್ಪನ ಮನೆ ಅಂತ ತಿನ್ನಕತ್ತೀನಿ ನಾ, ನಿಮ್ಮ ಅಪ್ಪನ ಮನೆ ಅಂತ ತಿನ್ನಕತ್ತಿಲ್ಲ. ನಮ್ಮ ಅಪ್ಪಗ ಕಷ್ಟ ಇಲ್ಲ, ನಿಮ್ದೇನು? ನನಗೇನು ಕಷ್ಟ ಇಲ್ಲ. ಆದ್ರ ನಮ್ಮ ಮನೆ ವಿಷಯದಾಗ ತಲೆ ಹಾಕಿದ್ರೆ ನನಗೆ ಕಷ್ಟ ಆಗತ್ತೆ ನೋಡ್ರಿ. ನಮ್ಮ ಮನೆ ವಿಷಯದಾಗ ಒಟ್ಟ ತಲೆ ಹಾಕಕ್ ಹೋಗ್ಬೇಡ್ರಿ ನೀವು. ನಿಮ್ದೇಟೈತಿ ಆಟ ಮಾಡ್ಕೊಂಡಿದ್ರೆ ನಿಮಗೂ ಕ್ಷೇಮ, ನನಗೂ ಕ್ಷೇಮ. ಇದೆಲ್ಲ ಅಮ್ಮನ ಕುಮ್ಮಕ್ಕಿಂದ ಆಗಿದ್ ನೋಡ್ಬೆ. ಅಮ್ಮ ಎಲ್ಲ ಕಲಿಸ್ ಕಲಿಸ್ ಕಳ್ಸಾಬೆ. ಮೊದ್ಲೇಕ ನಾನು ಕಂಡ್ರೆ ಆಯ್ ಬರಂಗಿಲ್ಲ. ಅದಕ್ಕೆ ಸೀತಾವೈನಿಗೆ ಎದುರು ಎದುರು ಮಾತಾಡಂತೇಳಿ ಕಲಿಸ್ ಕಟ್ಟಾಳ ನೋಡ್ಬೆ ಅಮ್ಮ. ಚಿಗವರ ಅಮ್ಮ ಎಲ್ಲ ಹೇಳ್ಕೊಟ್ಟಾಗ ಕಲಿಬೇಕಂತ ಏನಿಲ್ರಿ, ನನಗೂ ಎಲ್ಲ ಅರ್ಥ ಆಗತ್ತ. ಒಬ್ಬ ಮನುಷ್ಯ ಎಲ್ಲಿವರೆಗೂ ಸುಮ್ಮಿರ್ತಾನ್ರಿ? ಆ ಗಾಡಿ ಹತ್ತು ಮಠ ಸುಮ್ಮಿರ್ತಾನ. ಅತ್ತ ಗಾಡಿ ಹತ್ತಿಂದ ಈ ಸಿಡಿದು ಎದ್ದು ಬಿಡ್ತಾನ ಮನುಷ್ಯ. ನಂದು ಹಂಗಾಗೈತಿ. ಇಷ್ಟು ದಿನ ಸುಮ್ಮನೆ ಇದ್ದೆ, ಇಷ್ಟು ದಿನ ಒಂದಾಯ್ತು. ಇನ್ನೇನಾರ ನನ್ನ ವಿಷಯಕ್ಕೆ ಬಂದ್ರೆ ನಾ ಸುಮ್ಮಿರಂಗಿಲ್ಲ ಅಷ್ಟೆ. ನಿಮ್ಗೆ ಏನಾರ ಬೇಕಾತಂದ್ರೆ ಹೇಳ್ರಿ, ಮನೆ ಕೆಲಸ ಮಾಡ್ಬೇಕಾ ಮಾಡ್ತೀನಿ. ಆದ್ರೆ ಸುಮ್ಮನೆ ಕೊಯ್ಯ ಕೊಸ ಅಂದ್ರೆ ಮತ್ತೆ ನಾ ಸುಮ್ಮಿರಂಗಿಲ್ಲ.
ನನ್ನ ಎದುರಿಗೆ ನನ್ನ ಮಗಳಿಗೆ ಬೆದರಿಕೆ ಹಾಕೇನ? ನಾ ಬೆದರಿಕೆ ಹಾಕಕತ್ತಿಲ್ರಿ, ಹೇಳಾಕತ್ತೇನ್ರಿ. ಇನ್ನೊಬ್ಬರ ಜೀವನದಾಗ ಇನ್ನೊಬ್ಬರ ವಿಷಯದಾಗ ತಲೆ ತುರ್ಸೋದು ಬಿಟ್ಟು ತಮ್ಮ ತಮ್ಮ ಕೆಲಸ ತಾವು ಮಾಡ್ಕೊಂಡು ಹೋದ್ರೆ ಚಂದ ಇರ್ತತ್ರಿ ಅತ್ಯಾರ. ಅದನ್ನ ಮಾಡಂತ ಹೇಳಿದೆ ನಾ ಚಿಗವ್ರಿಗೆ. ಅಯ್ಯೋ ಅಳಾಕತ್ರೇನ? ಹೊಟ್ಟೆ ಶತೆ ನಿಮ್ದು. ತಡ್ರಿ ಹಾಲು ಹಾಕೊಂಬರ್ತೀನಿ ತಡ್ರಿ ಅಪ್ಪಾಜಿ. ನೋಡ್ಬೇಯವ್ವ, ನಾವಿಷ್ಟು ಮಾತಾಡಕತ್ರು ಆಕಿಗೆ ತಲೆಯಾಗ ಇಲ್ಲ. ಹಾಂ, ನಾವು ಏನ ಇವು ಏನು ಮಾತಾಡ್ತಾವ ಹೊಕ್ಕವ ಅಂತ ಅನ್ಕೊಂಡ್ಬಿಟ್ಟ ಬೇಯವ್ವ ಆಕಿ. ಇಲ್ಲ ಬಾ, ಏನು ಮಾಡ್ಬೇಕನ್ನೋ ಗೊತ್ತೈತಿ, ಅದನ್ನ ಮಾಡ್ತೀನಿ. ನಿಮ್ಮ ಅಣ್ಣಗೆ ತೊಗೊಂತೀನಿ ಹಳೆಯವು. ನಿಮ್ಮ ಅಣ್ಣಗೆ ತೊಗೊಂಡೆ ಅಂದ್ರೆ ಈಗ ಬರೋಬ್ಬರಿ ಅಕ್ಕ. ಯವ್ವ, ಇವತ್ತು ದೆನಿ ಎತ್ತಾಳ ಅಂದ್ರೆ ಮುಂದೊಂದು ದಿನ ನೀನು ಮೂಲಿ ಕುಂದ್ರಸ್ತಾಳ. ಈಗ ಇದು ಗಾ ತಟಕ ಐತಿ, ಉಗುರಿಲ್ಲೇ ಹೋಗುದನ್ನ ಕೊಡ್ಲಿಲ್ಲ ಕೊಡಿಬಾರ್ದು ಯವ್ವ. ಈಗ ಸಾಂದೈತಿ, ಊರಿಲ್ಲೇ ಚೂಟಿ ಹಾಕಿಬಿಡು, ಮತ್ತೆ ಮುಂದೆ ಕೊಡ್ಲಿ ತಗೊಂಡ್ ನಿಂದಿರ್ಬೇಕಾಗತ್ತ. ಆಟ ಮಾಡ್ತೀನಿ ಬಾ. ಈಗ ಹೆದರ್ಸ್ಕೊಂತೀರಾ? ಇನ್ನು ಯಾರಿಗೂ ಹೆದರಂಗಿಲ್ಲ. ತಪ್ಪು ಮಾಡಿದ್ರೆ ಹೆದರ್ಬೇಕು, ತಪ್ಪು ಮಾಡ್ಲಾರ್ದ ಯಾಕೆ ಹೆದರ್ಬೇಕು? ಬರ್ಲಿ ಯಾಕಮ್ಲಕ್ಕ? ಹುಷಾರ್ ನೋಡು ಹುಡುಗರು ನೀವು. ಹ್ಞೂ ಆತು, ನೀನು ಹುಷಾರಾಗಿರು. ಆ ಇನ್ನ ಹೊಲ್ದಾಗ ದುಡಿಯಕ್ಕೆ ಹೋಗಬೇಡ, ಇನ್ನು ವಯಸ್ಸಾಗ್ಯಾವು. ಸುಮ್ಮನೆ ಆರಾಮಾಗಿ ಮನ್ಯಾಗ ಮನೆ ಮುಂದಿರು, ಮೊಮ್ಮಕ್ಳನ್ನ ಕರ್ಕೊಂಡು. ಹೂವಿ ಅಂತ ಎದಕ್ಕೆ ದುಡಿಯಕ್ಕೆ ಹೊಕ್ಕಿ? ಹ್ಞೂ ಆಟ ಮಾಡ್ತೀನವ. ಇನ್ನು ಒಂದ್ ಎರಡು ದಿನ ನಾನು ಕೂಡ ಬರ್ಲಿಲ್ಲ ಬಿಡಿಯವ. ಮೊನ್ನೆ ಪಂಚಮಿಗೆ ಬರ್ರಿ ಅಂದ್ರೆ ಅದಕ್ಕೂ ಒಲ್ಲೆ ಅಂದ್ರೆ ಅದಕ್ಕೆ ನಾನು ಉಂಡಿ ಕಟ್ಕೊಂಬಂದು ಕೊಟ್ಟು ಹೊಳೆ ಹೊಂಟೆ. ಒಂದ್ ಎರಡು ದಿನ ಇದು ಬಂದಿದ್ರೆ ಹಾಕಿದ್ದಿಲ್ಲ. ನನಗೂ ಆಸೆ ಐತಿವ, ಏನು ಮಾಡಲಿ, ನಮಗೂ ಜೋಡದಾವಲ್ಲ. ಹ್ಞೂ ಅವಕ್ಕೆಲ್ಲ ಕೂಳ್ ಕುಚ್ಚಿ ಹಾಕ್ಬೇಕು. ಅವು ನಿಗುರು ಮಠ ಇಷ್ಟ ನೋಡ್ ನಂದು. ಏನು ಕೈಕಾಲೆಲ್ಲ ಆಡ್ಸತ್ತಾವ, ನಾ ತೀರ ಮಾಡ್ಕೊಂಡು ತಿನ್ಬೇಕು. ಅದೇ ಅಂತದ ಏನ ಅಲ್ಲನ, ನಾವೆಲ್ಲ ಮಾಡ್ತೀವಿ. ಈಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಕಡ್ಡಿ ಹಾಕಂಗಿಲ್ಲ, ಬೇಯಿಸಿ ಬಿಡವ ಕುಂತ್ಕೊಂಡು ತಿನ್ನೋದು. ಬಾಯಿ ಬಿಟ್ಟೇನು ಅನ್ನೋಂಗಿಲ್ಲ. ಅಂದ್ವಿ ಅಂದ್ರೆ ಮಗನ ಮುಂದೆ ಹೇಳ್ತಾರ. ಹ್ಞೂ ಮತ್ತು ಮಗ ಬಂದು ಯವ್ವ ಬಾಯಿ ಬಂದಂಗೆ ಬೈತಾನ, ಏನು ಮಿಸುವಂಗಿಲ್ಲ, ಹಿಂಗೆ ಹೋಗ್ಬಿಡುದು ನೋಡಿ ನಾವು. ವಯಸ್ಸಾದ ಮ್ಯಾಗ ಒಟ್ಟ ಇರಬಾರ್ದು ಭೂಮಿ ಮೇಲೆ. ಗಂಡ ಇದ್ರ ಇರ್ಬೇಕು, ಗಂಡನೂ ಇಲ್ಲ, ಮಕ್ಕಳನ್ನ ಆಸರೆ ಇಲ್ಲ, ಯಾರೂ ಇಲ್ಲ. ಇಲ್ಲ ಅಂದ್ರೆ ವಯಸ್ಸಾಗಿನ ಕೈಲೇ ನೀಗ್ಲಿಕ್ಕಂದ್ರೆ ಸಸ್ತ್ಯಾರ ಕೈಲೇ ಮಕ್ಳ ಕೈಲೇ ಹಿಂಗತಿ ಅನಸ್ಕೊಳೋದು ನೋಡಪ್ಪ. ದೇವ್ರ ನನ್ನ ಯಾಕೆ ಕಟ್ಕೊಂಡು ಹೋಗಬಾರ್ದಪ್ಪ, ಇನ್ನೂ ಏನು ಕಣ್ಣಿಲ್ಲ ನೋಡ್ಲಿ ಅಂತ ಇಟ್ಟಿದ್ದಿ. ಸರಿ ತಂಗಿ, ಒತ್ತು ಬಾ ಆತು, ಬರ್ತೇನೆ ತಗೋ ನಾನು. ಹ್ಞೂ ಆತಾ, ದಸರಾಕರ ಬಂದು ಹೋಗಿ ಆದ್ರೆ ಬಂದು ಹೋಕಿನ. ನಾನು ಹೋಗಿ ಬರ್ತೀನಿ ರೀ. ಹ್ಞೂ ರೀ, ಹೋಗಿ ಬರ್ರಿ.
ಉಫ್ಫ, ಏನ್ ಜಳ ಐತಿ, ಏನ್ ಕತಿ. ಒಂದಿವ್ಸ ನೀರ್ ತಗೊಂಬಾರ.
ಸರೋಜ ಹೋಗಿ ಉಂಡಿ ಕೊಟ್ಟು ಬಾಯಪ್ಪ. ಹಾಂ, ಮತ್ತು ತವ್ರ ಮನೆಯಿಂದ ಉಂಡಿ ತೊಗೊಂಡು ಹೋಗಿ ಕೊಡ್ಲಿಕ್ಕಂದ್ರೆ ಮನ್ಷಿ ಬ್ಯಾಸರ ಮಾಡ್ಕೊಂತಾಳ. ಹೋಗಿ ಕೊಟ್ಟು ಬಾಯಪ್ಪ.
ನಾನು ಹೋಗಿ ಬರ್ಬೇಕಂತೀನವ, ಆಗವಲ್ದು ಬಿಡು. ಈ ವರ್ಷ ಕೊಡಕ್ ಆಗಂಗಿಲ್ಲ, ಮುಂದಿನ ವರ್ಷ ಕೊಟ್ರಾತ್ ಬಿಡು.
ಹೆಣ್ಣು ಮಕ್ಳು ದೊಡ್ಡ ಹಬ್ಬಪ್ಪ, ತವ್ರ ಮನೆಯಾಗಿದ್ದ ಉಂಡಿ ತರ್ತಾರಂತ ಕಾಕೊಂತ ಕುಂತಿರ್ತಾವ. ಮತ್ತು ಅವ್ರ ಗಂಡನ ಮನ್ಯಾಗ ಆಡ್ಕೆ ಹಾಕಾವ್, ಕೊಟ್ಟು ಬಂದ್ಬಿಡು ನನ್ನ ಮಗನ. ಹ್ಞೂ ನಮ್ಮ ತವ್ರ ಮನೆಗೆ ಉಂಡಿ ಕಟ್ಟಿ ಕಳ್ಸಿದ್ನಲ್ಲ, ಅದು ಕೊಟ್ಟಿವ್ರಿ ಇವ್ರಿಗೆ. ಈಗ ಮಗನಿದ್ರೆ ಹೇಳಕತ್ತ, ಮಗಳದು ಈಗ ನೆನಪಾಗೈತಿ, ಹೋಗಿ ಕೊಟ್ಟು ಬಾ ಅಂತಿ, ಅದಕ್ಕೆ ಹೇಳಕತ್ತ. ಒಂದು ವರ್ಷ ಉಂಡಿ ಕೊಡ್ಲಿಕ್ಕಂದ್ರೆ ಏನು ಹೋಗೇ ಬರ್ತಾ? ಹಾಂ ಹಾಂ, ಈ ವರ್ಷ ನಾವು ಕೊಟ್ಟಿಲ್ಲ, ತಾವ್ರು ತರ್ಬೇಕಿಲ್ಲ, ತಾವು ತರಂಗಿಲ್ಲ. ನಾವು ವರ್ಷ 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 ಹೋಗಿ ಇವ್ರಿಗೆ ಉಂಡಿ ಕೊಟ್ಟು ಬರ್ಬೇಕು. ರೀ ನೀರು ತಗೋರಿ.
ಅವ್ವ ಉಂಡಿ ಕೊಟ್ಟು ಬಾ ಅನ್ನಕತ್ತಾಳ ಸರೋಜಾಗ. ಒಂದ್ ಸುಂಡಿನಾರ ಕಟ್ಟು ಹೋಗಿ ಕೊಟ್ಟು ಬರ್ತೀನಿ.
ಅಲ್ರಿ, ಈಗ ಹೋಗಿ ಬಾಳ್ಯಾಕ ಹತ್ಯಾ. ಹಾಂ, ಒಂದು ವರ್ಷ ಒಂದು ನಾಲ್ಕು ಉಂಡಿ ಕೊಟ್ಟು ಕಳ್ಸಿಲ್ಲ.
ನಾವು ಕೊಟ್ಟು ಕಳ್ಸಿದ ಉಂಡಿ ತಗೊಂಡು ಕೈಚೀಲ ಸುಂಬರೆ ಕೈಚೀಲ ಇಟ್ಕೊಂಡು ಮನಿ ಬಂದೀವಿ ನಾವು. ಈ ವರ್ಷ ಗಂಡ ಮನೆಗೆ ಬಾಳ್ಯಾಕ ಹತ್ಯಾಳ, ತಾ ಕಟ್ಕೊಂಡ್ ಬರ್ಬೇಕಿಲ್ಲ? ಒಂದ್ ವರ್ಷ ಕಟ್ಕೊಂಡ್ ಬರ್ಬೇಕಿಲ್ಲ? ಇಷ್ಟು ವರ್ಷ ಆತ್ ಲಗ್ನ ಆಗಿ ಬರೀ ನಾವು ಕಟ್ಕೊಂಡು ಹೋಗೋದನ? ಅವ್ರು ತರೋದು ಯಾವಾಗ? ಬರೇ ನೀವು ತಂಗಿ ತಂಗಿ ಅಂತ ಬಡ್ಕೊಂತೀರಿ, ಮತ್ತೆ ಆಕೆ ಅಣ್ಣ ಅಂತ ಬಡ್ಕೊಂಡ್ ಬರೋದು ಯಾವಾಗ? ಅಲ್ವಾ? ಇದು ಹೆಣ್ಮಕ್ಳಿಗೆ ಉಂಡಿ ಕೊಡೋ ಹಬ್ಬ, ನಾವು ತಗೊಂಡು ಹೋಗ್ಬೇಕು ತವ್ರ ಮನೆಯಾರು. ಈಗ ನಮ್ಮ ಬಂದು ಉಂಡಿ ಕೊಟ್ಟ ಅಲ್ಲ, ಅದನ್ನ ನೋಡಿರಿ, ಅದಕ್ಕೆ ಬಿಸಿರು ತಗೋ.
ಯವ್ವ ಆರಾಮದಿಯಾ ಬೇ? ಏನ ಆರಾಮದಿಯಾ? ವೈನಿ ಹೆಂಗದಿ?
ಯಾವ ಎದಕ್ ಬಂದಾಳ ಕೇಳಿಕಿ? ನೀ ಏನಾರ ಮತ್ತೆ ಈಕಿನ ಬಾ ಅಂತ ಹೇಳ್ದೇನಾ?
ಏನ ಅವು ಏನು ಬಾ ಅಂದಿಲ್ಲಪ್ಪ. ನಾನ ಉಂಡಿ ಕೊಟ್ಟು ನಾ ಒಂದು ಖುಷಿ ವಿಚಾರ ನಿಮಗೆ ಹೇಳ್ಬೇಕಿತ್ತು, ಅದಕ್ಕೆ ಹೇಳಿ ಹೋದ್ರಾತಂತ ಬನ್ನಿಪ್ಪ ಅನ್ನ. ಅವು ಏನು ನನಗೇನು ಉಂಡಿ ತಗೊಂಬಾ ಅಂತ ಏನು ಅಂದಿಲ್ಲ.
ಈ ಊರಾಗ ನಮ್ಮನ್ನ ತಲೆ ಎತ್ಕೊಂಡ್ ತಿರ್ಗಾಡ್ಲಾರ್ದಂಗ ಮಾಡಿ ಇನ್ನು ಏನು ಖುಷಿ ಸಮಾಚಾರ ಹೊತ್ಕೊಂಬಂದ್ಯೋ? ಉಂಡಿ ಹೊತ್ಕೊಂಬಂದು ಅವನ್ನ ಯಾರು ಕೊಟ್ರ ನೀ ಮಾಡಿದ್ದು ಗಾಯ ಮಾಸತ್ತಂತ ಮಾಡಿಯನ?
ಸಮಯ ಸಂದರ್ಭ ಹಂಗತಿ ಬಂತು. ನಾ ಏನ ಬೇಕಂತ ನಿಮ್ಮ ಮರ್ಯಾದೆ ಏನು ತೆಗ್ದಿಲ್ಲ. ನನ್ನ ಮಾತು ಒಂದಿಟ್ಟು ಕೇಳಿದ್ರೆ ಅಂದ್ರೆ ಇವತ್ತಿನ ದಿನ ಈ ಪರಿಸ್ಥಿತಿ ಆಗ್ತಿರ್ಲಿಲ್ಲ.
ಮಾಡೋದೆಲ್ಲ ಮಾಡಿಬಿಟ್ಟು ಈಗ ಇಂಥ ಪರಿಸ್ಥಿತಿ ಬರ್ತಿದ್ದಿಲ್ಲ ಅಂತ ಹೇಳಕ್ ಬಂದ. ನಿಮ್ ತಂಗಿ ಸೌಕಾರ್ಕಿ ತೋರ್ಸಕ್ ಬಂದ, ಸೌಕಾರ್ಕಿ ನಮ್ಮ ಮುಂದ.
ಎಲ್ಲ ಮುಗಿಸಿ ನನ್ನ ಪಾಲಿಗೆ ನೀ ಸತ್ತಿ. ಮತ್ತೆ ಎದಕ್ ಬಂದ್ ನಮ್ಮನಿ ಬಂದಿ? ನನಗಿರಾಕಿ ಒಬ್ಬೇಕೆ ತಂಗಿ. ಏ ಆ ಮಕ ಹೊತ್ತಕೊಂಡ ಈ ನಮ್ಮನಿ ಬಂದಿ ನೀನು.
ಇನ್ನೂ ಒಂದಿಟ್ಟು ಜೀವ ಐತಿ, ಇದಟ್ಟು ಜೀವ ತಗೊಂಡ್ ಹೋಗ್ಬೇಕಂತ ಬಂದ್ಯೇನ? ಒಂದಿಟ್ಟು ಅಲ್ಪ ಸ್ವಲ್ಪ ಮರ್ಯಾದೆ ಉಳ್ಕೊಂಡತಿ, ಅದಟ್ಟು ಮರ್ಯಾದೆ ಕಳೆದ್ ಹೋಗ್ಬೇಕಂತ ಬಂದ ಆಕಿ.
ನನ್ನ ಮಾತೊಂದಿಟ್ಟ ಕೇಳ್ರಿ ವೈನಿ, ನಾ ಏನೂ ತಪ್ಪು ಮಾಡಿಲ್ಲ. ಎನ್ನ ನಾ ಹೆಂಗದಿನ ಅನ್ನೋದು ನಿನಗೆ ಗೊತ್ತಿಲ್ಲನ? ಸಮಯ ಸಂದರ್ಭ ಹಂಗತಿ ಮಾಡಿಸ್ತೇನ. ನಾ ಏನೂ ತಪ್ಪು ಮಾಡಿಲ್ಲ ಅನ್ನ. ಬೇಕಂದ್ರ ಅವನ ಮ್ಯಾಗ ಹಾನಿ ಮಾಡಿ ಹೇಳ್ತೀನಿ ಅನ್ನ. ಯವ ನಾ ಕರೇನೆ ಹೇಳಕತ್ತೀನಿ ಬೇ, ಏನೂ ತಪ್ಪು ಮಾಡಿಲ್ಲ ಬೇ. ನೀನಾರ ಅಣ್ಣಗೆ ಹೇಳ್ಬೇ ಯವ್ವ.
ನಾ ನಿನಗೇನು ಸಂಬಂಧ ಅಂತೇಳಿ ಯಾರು ನೀನು? ನನಗೇನಾಗ್ಬೇಕು ನೀನು?
ಯವ್ವ ಹಿಂಗತಿ ಅನ್ನಕ್ ಹೋಗ್ಬೇಡ ಬೇ. ಯವ್ವ ಯವ್ವ ನಾ ತಾಯಿ ಆಗಕತ್ತೀನಿ ಬೇ ಯವ್ವ, ಅದನ್ನ ಹೇಳ್ಬೇಕಂತ ಬಂದ್ಬೆ.
ನಮ್ಮ ಮುಂದೆ ಹೇಳುವಂತ ಕೆಲಸ ಏನೈತಿ? ನಮ್ಮ ಮನೆಗೆ ಅಷ್ಟಕ್ಕೂ ನೀ ಎದಕ್ ಬಂದಿ ಅಂತ ನನಗೆ ಗೊತ್ತಿಲ್ಲ. ಓಹೋ ಹೋ ಹೋ, ನಂದು ಇಷ್ಟು ವಜ್ರ ಐತಿ, ವೈಡೂರ್ ಐತಿ, ನಾನು ಜಮೀನ್ದಾರ್ತಿ ಅಂತೇಳಿ ಎಲ್ಲೇ ತೋರ್ಸಾಕ್ ಬಂದಿ ಏನ್ ನೋಡು ನಿನ್ನ ಆಡಂಬರನ.
ಮತ್ತೆ ಅದಕ್ಕೆ ಬಂದಾಳ ಆಕಿ.
ನಾ ತಾಯಿ ಆಗಕತ್ತೀನಿ ಅಂದ್ರೆ ನಿಮ್ಗೆಲ್ಲರಿಗೂ ಖುಷಿ ಆಗುತ್ತೆ ಅನ್ಕೊಂಡೆ. ಯವ್ವ ನಿನಗೂ ಖುಷಿ ಆಗ್ಲಿಲ್ಲ ಅನ್ಬಿ?
ಹೆತ್ತ ಹೊಟ್ಟಿಗೆ ಬೆಂಕಿನೇ ಐತಿ, ಇನ್ನು ಎದ್ರ ಖುಷಿ? ನನಗೊಬ್ಬಕ್ಕೆ ಮಗಳು. ನನಗೆ ಯಾರೂ ಇಲ್ಲ, ನನಗೆ ಒಂದು ಗಂಡು ಒಂದು ಹೆಣ್ಣು. ಈ ಒಬ್ಬಕ್ಕೆ ಮಗಳಿದ್ಲ, ಈಗ ಒಂದು ಸ್ವಲ್ಪ ದಿನದ ಹಿಂದೆ ಸತ್ತು ಬಿಟ್ಲಕ್ಕಿ.
ಯವ್ವ ಹಂಗತಿ ಅನ್ಬೇಡ ಬೇ ಯವ್ವ ಬೇ. ಯನ್ನ ನನ್ನ ಮಾತೊಂದಿಟ್ಟ ಕೇಳ ಯನ್ನ.
ನೀವು ಯಾರ ಮನಿ ಅಂತೇಳಿ ಅನ್ಕೊಂಡು ಅಪ್ಪಿ ತಪ್ಪಿ ಬಂದಂಗದ್ರಿ ಗೌಡ್ಶನ್ಯಾರ, ಹೋರಿ ದಯವಿಟ್ಟು. ನಮಗ ನಿಮ್ಮನ್ನ ಕರೆದು ಆತಿಥ್ಯ ಮಾಡುವಷ್ಟು ಶಕ್ತಿ ದೇವ್ರು ನಮಗೆ ಕೊಟ್ಟಿಲ್ರಿ. ದಯವಿಟ್ಟು ಹೊರಗೆ ಹೋಗ್ರಿ.
ಏನು ಬಂಡಿಗೇಡುಗಳು ಅದಾವ ಇವ, ಇನ್ನು ಮಕ ಮಕ ನೋಡ್ಕೊಂತ ನಿಂತಾವ್. ನನಗನ್ಸತ್ರಿ ಇನ್ನು ಬಾಣೆತನ ಪಾಣೆತನ ಮಾಡೋರು ಯಾರು? ಲಗ್ನ ಆಗು ಜೋಸ್ನ್ಯಾಗ ಎಲ್ಲಾರನ್ನು ನೆನಪಾರಿಬಿಟ್ಲು. ಈಗ ಬಾಣೆತನ ಮಾಡಿಸ್ಕೊಳೋದೈತಲ್ಲ, ಅದಕ್ಕ ತಾಯಿ ಅಣ್ಣ ಮತ್ತ ವೈನಿ ನೆನಪಾಗ್ಯಾರ ಈಕಿಗೆ, ಅದು ಕುಂಡಿ ತಗೊಂಡು ಓಡ್ ಬಂದಾಳ.
ನಾ ಬಾಣೆತನ ಮಾಡಿಸ್ಕೋಬೇಕಂತೇಳಿ ನಿಮ್ಮ ಹತ್ರ ಬಂದಿಲ್ಲ ನಾನು. ಏನ ನನ್ನ ಒಡಹುಟ್ಟದವರು ನಮ್ಮವ್ವ ನಂದು ಈ ವಿಚಾರಕ್ಕೆ ಖುಷಿ ಪಡ್ತೀರಿ ಅಂತೇಳಿ ಬಂದೆ. ಇವತ್ತ ಈ ಮನೆಗೆ ಹೆಜ್ಜೆ ಇಟ್ಟೀನಿ. ಇನ್ನು ಈ ಮನೆಗೆ ನಾ ಹೆಜ್ಜೆ ಇಟ್ರೆ ಮತ್ತು ನನ್ನ ಹೆಸರು ಅಲ್ಲ ಅಲ್ಲ, ನನಗೂ ಸ್ವಾಭಿಮಾನ ಅನ್ನೋದೈತಿ. ಏನಂದ್ರಲ್ಲ ಬಾಣೆತನ ಮಾಡಿಸ್ಕೊಳಕ ಅದಕ್ಕೂ ನಾನು ನಾಟಕ ಹಾಕೊಂಡ್ ಬಂದೇನೆ ಅಂದ್ರಲ್ಲ, ನೀವು ಅಂದ್ರಲ್ಲ ಆಗಿಲ್ಲ ಜಮೀನ್ದಾರ್ತಿ ಅಂತೇಳಿ. ನಾ ಜಮೀನ್ದಾರ್ತಿದ್ದೀನಿ, ಬೇಕಂದ್ರ 10 ಆಳು ಹಚ್ಚಿಸಿ ನನ್ನ ಗಂಡ ನನ್ನ ಬಾಣೆತನ ಮಾಡಿಸ್ತಾನ, ಅದನ್ನ ನೆನ್ಪಿಟ್ಕೋರಿ. ನಾನು ನಿಮ್ಮ ಹತ್ರ ದೊಡ್ಡಸ್ತಿಕೆ ತೋರ್ಸಾಕ್ ಬಂದಿಲ್ಲ. ಏನ ಅಣ್ಣ ಅವ್ವ, ನಾನು ಅದ ಹೊತ್ನ್ಯಾಗ ಹಂಗತಿ ಬಂತು, ಸಮಯ ಸಂದರ್ಭ ತಪ್ಪು ನಡೆದು ಹೋತು. ಹಿಂದಿಂದೆಲ್ಲ ನೆನಪು ಹಾರಿ ಚಂದಾಗಿರುನಂತ ಹೇಳಿ ಹೆಣ್ಮಗಳು ಮನಿ ಬಾಕ್ಲಿ ಬಂದ್ರೆ ಹಿಂಗತಿ ಮಾಡ್ತೀರಿ. ಇನ್ನೊಮ್ಮೆ ಯಾವತ್ತೂ ನಾವು ಈ ಮನಿ ಕಾಲಿಡಂಗಿಲ್ಲ. ಅಣ್ಣ ಇದನ್ನ ನೆನಪಿಟ್ಕೋ, ನೀನಾಗ್ಲೇ ಬಂದು ಬಾ ತಂಗಿ ಅನ್ನೋವರೆಗೂ ಈ ಮನಿ ಹೊಸಲು ತುಳಿಯಂಗಿಲ್ಲ.